ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ಮಹಿಷವಾಡಗಿ ಸೇತುವೆ ಕಾಮಗಾರಿ ಪ್ರಾರಂಭವಾಗುವವರೆಗೂ ಉಪವಾಸ ಸತ್ಯಾಗ್ರಹ ಡಾಕ್ಟರ್ ರವಿ ಜಮಖಂಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಬನಹಟ್ಟಿ ನಗರದ ಕೃಷ್ಣಾ ನದಿ ಅಡ್ಡಲಾಗಿರುವ ರಬಕವಿ ಬನಹಟ್ಟಿ ಮಹಿಷವಾಡಗಿ ಸೇತುವೆ ನಿರ್ಮಾಣದ ಕಾಮಗಾರಿಗೆ ಸುಮಾರು 10 ವರ್ಷದಿಂದ ನಿರ್ಮಾಣಗೊಳ್ಳುತ್ತಿರುವ ಸೇತುವೆ ಇನ್ನೂವರೆಗೂ ಪೂರ್ಣಗೊಳ್ಳುತ್ತಿಲ್ಲ. ಬೇಸತ್ತು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ರಬಕವಿ ಶ್ರೀ ಶಂಕರಲಿಂಗ ದೇವಸ್ಥಾನದೆದುರು ಎರಡನೆಯ ದಿನದಂದು ರಬಕವಿ ಬನಹಟ್ಟಿ ಮಹಿಷವಾಡಗಿ ಸೇತುವೆ ಕಾಮಗಾರಿ ಶೀಘ್ರವಾಗಿ ಚಾಲನೆಗೆ ಆಗ್ರಹಿಸುವವರೆಗೂ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇನೆ ಎಂದು ಡಾಕ್ಟರ್ ರವಿ ಜಮಖಂಡಿ ಅವರು ಮತ್ತು ಅವರ ಸ್ಥಳೀಯ ನೇತೃತ್ವದಲ್ಲಿ ಜರುಗಿತು. ರಬಕವಿ ಬನಹಟ್ಟಿ ಮಹಿಷವಾಡಗಿ ಸೇತುವೆ ನಿರ್ಮಾಣದ ವಿಳಂಬ ಖಂಡಿಸಿ ಇಂದು ಬೃಹತ್ ಪ್ರಮಾಣದ ಎರಡನೇ ದಿವಸ ಉಪವಾಸ ಸತ್ಯಾಗ್ರಹವನ್ನು ಮುಂದುವರೆದಿದೆ. ಆದರೆ ರಬಕವಿ ಬನಹಟ್ಟಿ ನಗರದ ಅಭಿವೃದ್ಧಿ, ವ್ಯಾಪಾರ ವಹಿವಾಟು ಹೊಂದಬೇಕಾದರೆ ಸೇತುವೆ ಬಹಳ ಮುಖ್ಯ. ಆದ ಕಾರಣ ರಬಕವಿ ಬನಹಟ್ಟಿ ಮಹಿಷವಾಡಗಿ ಸೇತುವೆ ಕಾಮಗಾರಿ ಪ್ರಾರಂಭವಾಗುವವರೆಗೂ ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಬಿಡುವುದಿಲ್ಲ ಎಂದು ಶ್ರೀ ಸಿದ್ದರಾಜ್ ಪೂಜಾರಿ ಹೇಳಿದರು. ಮಹಿಷವಾಡಗಿ ಸೇತುವೆ ತ್ವರಿತ ಕಾಮಗಾರಿ ಕುರಿತಾಗಿ ರಬಕವಿ ಬನಹಟ್ಟಿ ನಗರದಲ್ಲಿ ಡಾಕ್ಟರ್ ರವಿ ಜಮಖಂಡಿ ಅವರ ನೇತೃತ್ವದಲ್ಲಿ ರಬಕವಿ ಬನಹಟ್ಟಿ ನಗರದ ಹಿರಿಯರು, ಯುವಕರು ಕೂಡಿ ಬೃಹತ್ ಪ್ರಮಾಣದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ ಎಂದು ಡಾಕ್ಟರ್ ರವಿ ಜಮಖಂಡಿ ಹೇಳಿದರು. ಸುಮಾರು 10 ವರ್ಷದಿಂದ ನಡೆಯುತ್ತಿರುವ ಸೇತುವೆ ನಿರ್ಮಾಣದ ಪೂರ್ಣಗೊಳ್ಳದೆ ವಿಳಂಬಗೊಂಡಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಆಗಲು ಸಾಧ್ಯ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರು, ಮುಖಂಡರು ಯಾರೇ ಇರಲಿ ಇದನ್ನು ಕೂಡಲೇ ಬಂದು ಸೇತುವೆ ನಿರ್ಮಾಣಕ್ಕೆ ಬಗೆಹರಿಸಬೇಕು. ಇಲ್ಲದಿದ್ದರೆ ಉಪವಾಸ ಸತ್ಯಾಗ್ರಹ ನಿಲ್ಲಿಸುವುದಿಲ್ಲ ಮತ್ತು ಕಾಮಗಾರಿ ಕಾರ್ಯಕ್ರಮ ಪ್ರಾರಂಭವಾಗುವವರೆಗೂ ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭಿಸುತ್ತೇವೆ ಗಿರೀಶ್ ಮುತ್ತೂರು ಹೇಳಿದರು. ಈ ಒಂದು ರಬಕವಿ ಬನಹಟ್ಟಿಯ ಮಹಿಷವಾಡಗಿ ಸೇತುವೆ ಕಾಮಗಾರಿ ಕುರಿತು ರಬಕವಿ ಬನಹಟ್ಟಿ ಸುತ್ತಲೂ ಎಲ್ಲ ಹಿರಿಯರು, ಯುವಕರು, ಸಂಘ ಸಂಸ್ಥೆಗಳು ಎಲ್ಲರೂ ಸಹಕಾರ ನೀಡಿ ಭಾಗವಹಿಸಿದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಇದು ಈ ಚಳವಳಿ ಒಂದು ಹೆಚ್ಚು ತೀವ್ರಗತಿಯಿಂದ ಈ ಚಳವಳಿ ಮುಂದುವರೆದಿದೆ ಅನ್ನುವಂತಹ ಸಂದೇಶವನ್ನು ಕೂಡ ನಾವು ಸರ್ಕಾರಕ್ಕೆ ನೀಡಲು ಈ ಮೂಲಕ ತಿಳಿಯ ಬಯಸ್ತೇವೆ. ನಿಜ ಹೇಳ್ಬೇಕಂತಂದರೆ ಇದು ಕಳೆದ 10 ವರ್ಷಗಳಿಂದ ಅತ್ಯಂತ ಉಪಯುಕ್ತವಾದಂಥ ಈ ಸೇತುವೆ ಕಾಮಗಾರಿ ನೆನೆಗುದಿಗೆ ಬಿದ್ದಿರುವುದು ಅತ್ಯಂತ ವಿಷಾದನೀಯ ಸಂಗತಿ. ಮತ್ತು ಇದು ಇಲ್ಲಿ ಸರ್ಕಾರದ ಇಚ್ಛಾಶಕ್ತಿ, ಭಾಳ ಅಗತ್ಯವಾಗಿದೆ. ಅದಕ್ಕಾಗಿ ಈ ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿಯೇ ಆ ಕಾಮಗಾರಿಯನ್ನು ಆರಂಭ ಮಾಡೋದು, ಇಲ್ಲೇ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆದರೂ ಕೂಡ ಇಲ್ಲಿಯೇ ಬರಬೇಕು. ಸ್ಥಳದಲ್ಲೇ ಸ್ಥಳ ಪರಿಶೀಲನೆ ಮಾಡಿ ಅವು ಯಾವುದಾದ್ರೂ ಕ್ವೆರೀಸ್ ಇದ್ದರೆ, ಅಡಚಣೆಗಳಿದ್ದರೆ ಅವುಗಳನ್ನೆಲ್ಲ ಸ್ಥಳದಲ್ಲೇ ನಿವಾರಣೆ ಮಾಡಿ ಅವುಗಳ ಈ ಕಾಮಗಾರಿಯನ್ನು ತ್ವರಿತವಾಗಿ ಆರಂಭಿಸುವರೆಗೆ ಈ ಚಳವಳಿ ಎಂದಿಗೂ ಮುಕ್ತಾಯ ಆಗುವುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು, ಕಠೋರ ಸಂದೇಶವನ್ನು ನಾವು ಸರ್ಕಾರಕ್ಕೆ ಈ ಮೂಲಕ ನೀಡಲು ಬಯಸ್ತಾ ಇದ್ದೇವೆ. ಅದಕ್ಕೆ.
ಇದು ಮಹಿಷವಾಡಗಿ ಸೇತುವೆಯ ತ್ವರಿತ ಕಾಮಗಾರಿಯ ಕುರಿತಾಗಿ ನಮ್ಮ ರಬಕವಿಯಲ್ಲಿ ಹಮ್ಮಿಕೊಂಡಂತ ಒಂದು ನಿರಂತರ ಉಪವಾಸ ಸತ್ಯಾಗ್ರಹ. ಇದನ್ನ ಡಾಕ್ಟರ್ ರವಿ ಜಮಖಂಡಿಯವರ ನೇತೃತ್ವದಲ್ಲಿ ನಾವು ರಬಕವಿ ಬನಹಟ್ಟಿಯ ಸಮಸ್ತ ನಾಗರಿಕರೆಲ್ಲರ ಸಂಪೂರ್ಣ ಬೆಂಬಲದೊಂದಿಗೆ ಈ ಒಂದು ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನ ನಾವೆಲ್ಲರೂ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸುಮಾರು 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ವಿಳಂಬ ಧೋರಣೆಯಿಂದ ಇದು ನಡೀತಾ ಇರೋದು ನಿಜವಾಗಿಯೂ ಒಂದು ವಿಪರ್ಯಾಸ. ಯಾಕಂದ್ರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಮಾತ್ರ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಅನ್ನೋದ್ರಿಂದ ಇದು ಸುಮಾರು ಒಂದು 2-3 ಕಿಲೋಮೀಟರ್ದು ಒಂದು ಕಾರ್ಯ ಇದೆ. ಸುಮಾರು 50ರಿಂದ 100 ಕೋಟಿ ರೂಪಾಯಿ ಕಾರ್ಯ ಇರಬಹುದು. ಇಷ್ಟು ಕಡಿಮೆ ವೆಚ್ಚದ ಕಾರ್ಯ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಕಾರ್ಯಗಳಾಗ್ತಾವ. ಆದ್ರೆ ಇಲ್ಲಿ ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಈ ರೀತಿ ಆಗುತ್ತೆ ಏನೋ ಅಂತ ಹೇಳಿ ನಮ್ಮ ರಬಕವಿ ಬನಹಟ್ಟಿಯ ಸರ್ವ ಭಾಗದ ಜನರೆಲ್ಲರೂ ಸೇರಿ ಇದನ್ನ ಒಂದು ದೃಢ ನಿರ್ಧಾರದಿಂದ ಈ ಕಾರ್ಯ ಒಂದು ಕಾರ್ಯರೂಪಕ್ಕೆ ಬರುವವರೆಗೂ ನಾವ್ಯಾರೂ ಈ ಸತ್ಯಾಗ್ರಹದಿಂದ ಹೇಳೋದಿಲ್ಲ ಅಂತ ಹೇಳಿ ಒಂದು ದೃಢ ನಿರ್ಧಾರದೊಂದಿಗೆ ಡಾಕ್ಟರ್ ರವಿ ಜಮಖಂಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ರಾಜಕೀಯ ಮುಖಂಡರಿರ್ಬೋದು, ಯಾರೇ ಇರಲಿ ಅವರೆಲ್ಲರೂ ಕೂಡ ಇದಕ್ಕೆ ಕೂಡಲೇ ಸ್ಪಂದಿಸಿ ನಮಗೆ ಈ ಅನುಕೂಲ ಮಾಡಿಕೊಟ್ರೆ ನಮ್ಮ ರಬಕವಿ ಬನಹಟ್ಟಿ ಭಾಗ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಲಿಕ್ಕೆ ಅನುಕೂಲ ಆಗುತ್ತೆ. ನಂತರ ನಾವು ನಿಮ್ಮನ್ನ ಸದಾಕಾಲ ಸ್ಮರಣೆಯಲ್ಲಿ ಇಡ್ಲಕ್ಕೂ ಕೂಡ ನೀವು ಕಾರಣೀಭೂತರಾಗ್ತೀರಿ. ದಯವಿಟ್ಟು ಇದನ್ನ ನಿಮ್ಮ ಮನಸ್ಸಿನ ಮೇಲೆ ತಗೊಂಡು ಇದನ್ನ ಶೀಘ್ರವೇ, ಅತಿ ಶೀಘ್ರದಲ್ಲಿನೇ ಈ ಕಾರ್ಯವನ್ನು ನೆರವೇರಿಸಬೇಕಾಗಿ ನಮ್ಮ ಸಮಸ್ತ ರಬಕವಿ ಬನಹಟ್ಟಿ ನಾಗರಿಕರ ವತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ.
ಸೇತುವೆಗಳ ನಿರ್ಮಾಣ ಮಾಡೋದ್ರಿಂದ ಒಂದು ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಆಗ್ತದಪ್ಪ ಅಂತಂದ್ರೆ ಆರ್ಥಿಕವಾಗಿ ಮೊದಲು ಸದೃಢ ಆಗ್ತದೆ. ಆ ಆರ್ಥಿಕತೆಯಿಂದನೇ ಎಲ್ಲ ಬೆಳವಣಿಗೆ ಪೂರಕವಾಗಿ ಬೆಳ್ಕೊಂತ ಹೋಗ್ತದೆ. ಇದ್ರ ಜೊತೆ ನಾವು ಇಲ್ಲೇ 3 ಕಿಲೋಮೀಟರ್ದಾಗ ಇನ್ನೊಂದು ಬೆಳಗಾವಿ ಜಿಲ್ಲೆ ಐತೆ ಅನ್ನೋದು ನಮಗೆ ಕಲ್ಪನಾ ಇಲ್ಲ. ಹೊಳೆ ಆ ಕಡೆ ಅಥಣಿ ಬೆಳಗಾವಿ ಜಿಲ್ಲೆಯೊಳಗೆ ಬರ್ತದ. ಅದ್ರ ಜೊತೆ ಒಂದು ಕನೆಕ್ಟಿವಿಟಿ ಸಿಗಲಿ, ಆಮೇಲೆ ಆ ಕಡೆ ಜನರು ನಮ್ಮ ಜೊತೆ ಬೆರೆತು ಹೋಗಲಿ, ವ್ಯವಹಾರ ಶೈಕ್ಷಣಿಕವಾಗಿ, ಆರೋಗ್ಯಕರವಾಗಿ ಅಥವಾ ಆರೋಗ್ಯಕ್ಕಾಗಿ ತಮ್ಮ ಎಲ್ಲ ಬೇಡಿಕೆಗಳನ್ನು ಇಲ್ಲಿ ಪೂರೈಸುವಂಥದ್ದು ಕೇವಲ 3 ಕಿಲೋಮೀಟ್ರಲ್ಲಿ ಐತಿ. ಅದು ಅವರೆಲ್ಲ ಈ 18 ಹಳ್ಳಿಗಳು ಏನು ನಮಗೆ ಕನೆಕ್ಟ್ ಆಗ್ತಾವಲ್ಲ, ಅವ್ರು 18 ಕಿಲೋಮೀಟರ್ ಹೋಗ್ಬೇಕು ಅಥಣಿಗೆ. ಅಲ್ಲಿಂದ ನಂದಗಾಂವದಿಂದ 18 ಕಿಲೋಮೀಟರ್ ಅದ. ಅದಕ್ಕಾಗಿ ಅಂಥವೆಲ್ಲ ನಮ್ಮ ಸಮೀಪದಲ್ಲಿ ಇರುವಂಥ ವ್ಯವಹಾರಗಳು, ವ್ಯವಸ್ಥೆಗಳು ಸಮೀಪದಲ್ಲೇ ಅದಾವ. ಅದನ್ನ ಅವರು ಬಳಸ್ಕೊಳಕ್ ಭಾಳ ಅನುಕೂಲ ಆಗ್ತದೆ ಅಂತ ಒಂದು ದೃಷ್ಟಿಯಿಂದ ಆಯಿತು. ಇನ್ನು ಉಳಿತದೆ, ಯಾವುದೋ ಒಂದು ಇಂಡಸ್ಟ್ರಿ ಬರಬೇಕಾದ್ರೂ ಮೂಲಭೂತ ಸೌಕರ್ಯಗಳನ್ನ ನೋಡ್ತಿರ್ತಾರೆ. ಒಳ್ಳೆಯ ರಸ್ತೆಗಳಿರಬೇಕು, ಸೇತುವೆಗಳು, ಕನೆಕ್ಟಿವಿಟಿ ಇರಬೇಕು, ಸೇತುವೆಗಳೇ ಇರಬೇಕು, ಆಮೇಲೆ ಟ್ರೈನ್ ಟ್ರ್ಯಾಕ್ ಇರಬೇಕು. ಮತ್ತಿನ್ನು ಈ ಥರ ಇರುವಾಗನೇ ಅವರು ನಮ್ಮಲ್ಲಿ ಬಂದ ನಿಲ್ಲಿಸಕ್ಕೆ ಕಾರಣ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಾಕತ್ತೀವಿ. ಅದಕ್ಕಾಗಿ ಸಂಬಂಧಿಸಿದವರು ಇದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡಿ ಕಾಮಗಾರಿ ಬೇಗ ಆರಂಭ ಆಗಲಿಕ್ಕೆ ಚಾಲನೆ ಕೊಡಬೇಕು. ಆಗ ಮಾತ್ರ ನಮ್ದು ಈ ಉಪವಾಸ ಸತ್ಯಾಗ್ರಹ ಮುಗಿತತಿ ಅಂತ ಹೇಳಕ.
ಇದೇನು ಬಿಟ್ಟು ತಗಲಂಗಿಲ್ಲ, ಎಲ್ಲರೂ ಇರ್ತಾರೋ. ಜಮಖಂಡಿ ಡಾಕ್ಟರ್ಗೆ 100% ಸಹಕಾರ ಮಾಡ ಇಡೀ ನಮ್ಮ ಕ್ಷೇತ್ರದಂಥ ಜನ ಎಲ್ಲರೂ ಒಕ್ಕಟ್ಟಾಗ್ಯಾರ. ಈ ಕೆಲಸ ಚಾಲು ಆಗೋವರೆಗೆ ನಾವು ಹೇಳಂಗಿಲ್ಲ ಅನ್ನೋದು ಇದನ್ನು ಜನರಿಗೆ ಒಂದು ಆಶ್ವಾಸನೆ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.